ಒಂದು ವಿಶ್ವವಿದ್ಯಾನಿಲಯ ಎದುರಿಸಿರೋದು ಇಡೀ ಇಂಡಿಯಾದಲ್ಲಿ, ಬೇರೆ ವಿಷಯ ದೇಶದ ವಿಷಯ ನಂಗೆ ಗೊತ್ತಿಲ್ಲ, ಇಂಡಿಯಾದಲ್ಲಿ ನಾನೇ ಪ್ರಪ್ರಥಮ. ಎಪ್ಪತ್ಮೂರರಲ್ಲಿ ಪೂರ್ಣಚಂದ್ರ ತೇಜಸ್ವಿ ನನಗೆ ಒಂದು ಬೆದರಿಕೆಯ ಒಂದು ಪತ್ರ ಬರೆದಿದ್ರು ಅವರು, ಗೊತ್ತಾಯ್ತಾ? ಏನಂದರೆ ಮಾಡಕೂಡ್ದು ನಮ್ಮಪ್ಪನ ಬಗ್ಗೆ. ನಾನು ಆ ಪತ್ರ ತಗೊಂಡೋಗಿ ಅವ್ರಿಗೆ ತೋರಿಸ್ದೆ.
kuvempu ಅವರಿಗೆ.
ಹೌದು, ಅವನೊಬ್ಬ ಹುಚ್ಚ, ಬಿಟ್ಬಿಡಿ ಅವನ ವಿಷಯ ಅಂದು. ನಾನು ಆಮೇಲೆ ಅವ್ರ ಜೊತೆ ಯಾವ ಸಂಬಂಧಕ್ಕೂ ಸಾಯುವವರೆಗೂ ನಾನು ಹೋಗಲಿಲ್ಲ. ಆ ಕಾಲಕ್ಕೆ ಅರವತ್ತೆರಡು ಪತ್ರಗಳು ನನಗೆ ಸಿಕ್ತು ಕರ್ನಾಟಕ ಎಲ್ಲ ಸುತ್ತಿದಾಗ. ಲಂಕೇಶ್ ಅದಕ್ಕೆ ಇನ್ನೊಂದು ಬರೀತಾ ಗೊತ್ತಾ, ಒಂದು ಲೇಖನನೇ ಬರೆದ್ಯಾರಲ್ರೆ ಅದು ಆಗ್ಲೇನೆ. ಅವ್ರು ಹೇಳ್ತಾರೆ, ಎಷ್ಟೇ ಕಡಿಮೆ ಸಂಖ್ಯೆ ಇದ್ದರೂ ಇದು ಸಾಂಸ್ಕೃತಿಕ ಲೋಕದ ಎಚ್ಚರಿಕೆಗೆ ಕಾರಣವಾಗುವಂತಹ ಒಂದು ಪುಸ್ತಕ ಅಂತ ಬರೆದಿದ್ದಾರೆ. ಆದರೆ kuvempu ಅವರ ಜೊತೆ ಅತ್ಯಂತ ನಿಕಟವರ್ತಿಯಾಗಿದ್ದಂತಹ ಹರಿಹರ ಪ್ರಿಯ ನನ್ನ ಸ್ನೇಹಿತ ಅನ್ನೋದೇ ನನಗೆ ಒಂದು ಬೆರಗು ಅಂತ ಹೇಳಿ ನನ್ನ ಬಗ್ಗೆ ಎರಡು ಪುಟ ಬರೆದಿದ್ದಾರೆ. ನಾನು kuvempu ಅವ್ರನ್ನ ತಿಳಿಲಿಕ್ಕೆ ಪ್ರಯತ್ನ ಪಟ್ಟವನೇ ಹೊರತು ಬೇರೆ ಇಲ್ಲ. ಅದೇ ಸಂದರ್ಭದಲ್ಲಿ ಅವರ ಹಿರಿಮಗ ಎಪ್ಪತ್ಮೂರರಲ್ಲಿ ಪೂರ್ಣಚಂದ್ರ ತೇಜಸ್ವಿ ನನಗೆ ಒಂದು ಬೆದರಿಕೆಯ ಒಂದು ಪತ್ರ ಬರೆದಿದ್ರು ಅವರು, ಗೊತ್ತಾಯ್ತಾ? ಏನಂದರೆ ಮಾಡಕೂಡ್ದು ನಮ್ಮಪ್ಪನ ಬಗ್ಗೆ. ನಾನು ಆ ಪತ್ರ ತಗೊಂಡೋಗಿ ಅವ್ರಿಗೆ ತೋರಿಸ್ದೆ.
kuvempu ಅವರಿಗೆ.
ಹೌದು, ಅವನೊಬ್ಬ ಹುಚ್ಚ, ಬಿಟ್ಬಿಡಿ ಅವನ ವಿಷಯ ಅಂದರು. ನಾನು ಆಮೇಲೆ ಅವ್ರ ಜೊತೆ ಯಾವ ಸಂಬಂಧಕ್ಕೂ ಸಾಯುವವರೆಗೂ ನಾನು ಹೋಗಲಿಲ್ಲ. ಆದರೆ ಮಾಡುವ ಎಲ್ಲ ಕೆಲಸಕ್ಕೂ ಎರಡನೇ ಬುಕ್ಕೇ kuvempu ಪತ್ರಗಳು. ಇದಕ್ಕೆ ಎಷ್ಟು ಜನ ಸಪೋರ್ಟ್ ಕೊಟ್ಟಿದ್ದಾರೆ ಅಂದರೆ, ಇದಕ್ಕೆ ಪ್ರಸ್ತಾವನೆ ಬರೆದಿರೋರು, ಇಂಟ್ರೊಡಕ್ಷನ್ ಬರೆದಿರೋರು ಮಂಗಳೂರಿನಲ್ಲಿ ಆವಾಗ ಮ್ಯಾಜಿಸ್ಟ್ರೇಟ್ ಆಗಿದ್ದರೆ ಕೋಚನ್ ಬಸಪ್ಪ ಅವರು.
ಹಾಂ ಹಾಂ
ಅವರು ಬರೀತಾರೆ, ನನ್ನ ಹತ್ರ ಇರುವ ಪತ್ರವನ್ನೇ ನಾನು ಹರಿಹರ ಹುಡುಗ ಅಂತ ಬರೆದಿದ್ದಾರೆ. ಆ ಹುಡುಗನಿಗೆ ನಾನು ಕೊಡೋಕ್ಕಾಗಲಿಲ್ಲ. ಆದರೆ ಮಂಡ್ಯದ ಒಂದು ಹಳ್ಳಿಯಿಂದ ಆತ, ಉದ್ಯೋಗ ಇಲ್ಲ, ಬಡತನ, ಗೊತ್ತಾಯ್ತಾ? ಅಂಥವನು ಮನೆಗೆ ಬಂದು, ನಮ್ಮನೆಗೆ ಬಂದು ಎರಡು ಮೂರು ದಿನ ಇದ್ದು ಪ್ರತಿ ಮಾಡಿಕೊಂಡು ಕಾಪಿ ಮಾಡಿಕೊಂಡು ಹೋದ ಅಂತ ಮ್ಯಾಜಿಸ್ಟ್ರೇಟ್ ಆಗಿದ್ದವರು ಆಗ ಸ್ಥಾನದಲ್ಲಿದ್ದವರು ಮುನ್ನುಡಿ ಬರೀತಾರೆ.
ಕೋಚನ್ ಬಸಪ್ಪನವರು.
ಆ ಕಾಲಕ್ಕೆ ಅರವತ್ತೆರಡು ಪತ್ರಗಳು ನನಗೆ ಸಿಕ್ತು ಕರ್ನಾಟಕ ಎಲ್ಲ ಸುತ್ತಿದಾಗ. ಲಂಕೇಶ್ ಅದಕ್ಕೆ ಇನ್ನೊಂದು ಬರೀತಾ ಗೊತ್ತಾ, ಒಂದು ಲೇಖನನೇ ಬರೆದ್ಯಾರಲ್ರೆ ಅದು ಆಗ್ಲೇ. ಅವ್ರು ಹೇಳ್ತಾರೆ, ಎಷ್ಟೇ ಕಡಿಮೆ ಸಂಖ್ಯೆ ಇದ್ದರೂ ಇದು ಸಾಂಸ್ಕೃತಿಕ ಲೋಕದ ಎಚ್ಚರಿಕೆಗೆ ಕಾರಣವಾಗುವಂತಹ ಒಂದು ಪುಸ್ತಕ ಅಂತ ಬರೆದಿದ್ದಾರೆ. ನೆಲೆಮನೆ ದೇವೇಗೌಡರಿಗೆ ಬರೆದು, ನೆಲೆಮನೆ ಅಂತ ಒಂದು ಪ್ರಕಾಶನ, ಈ ಬುಕ್ಕು ನೀನೇ ಹಾಕಬೇಕು, ಹರಿಹರ ಪ್ರಿಯನಿಗೆ ನೀನು ದುಡ್ಡು, ತೇಜಸ್ವಿ ಮನೋಧರ್ಮ ನೀನು ಮಾಡಿಕೂಡ್ದು, ಲಂಕೇಶ್ ಮನೋಧರ್ಮ ಎಪ್ಪತ್ತ್ಮೂರರಲ್ಲಿ ಇದು ನೀನೇ ಮುದ್ರಿಸಬೇಕು, ಅವ್ರಿಗೆ ದುಡ್ಡು ಕೊಡಬೇಕು ಅಂತ ಬರೆದಿರೋ ಪತ್ರನೂ ಎಲ್ಲವನ್ನೂ ಇದರಲ್ಲಿ ತೆಗೆದಿಟ್ಟಿದ್ದೀರಿ. ಯಾಕಂದರೆ ನಾವು ಇನ್ನು ಯಾವ ಕ್ಷಣದಲ್ಲಿ ಬೇಕಾದ್ರೂ ನಾನು ಇನ್ನೆಲ್ಲ ಖಾಲಿ ಮಾಡ್ಬೋದು ಗಣಪತಿ.
ನನ್ನ ಮಕ್ಕಳಿಗೆ ಅಥವಾ ನನ್ನ ಕುಟುಂಬಕ್ಕೆ ಅಥವಾ ನನ್ನ ಜಾತಿ ಜನಾಂಗಕ್ಕೆ ಅಥವಾ ಸಮಾಜಕ್ಕೆ ನಾನು ಉತ್ತರ ಕೊಡಬೇಕು ಅಂದರೆ ಈ ಪುಸ್ತಕನೇ ಸಾಕ್ಷಿ.
ಸಾರಸ್ವತ ಲೋಕಕ್ಕೆ ಕೂಡ
ಹೌದು, ಅವನು ಮಾಡಿರೋದು ಎಷ್ಟು ಕಷ್ಟಪಟ್ಟು ಮಾಡಿದ್ದಾನೆ ಅಂತ. ಹಾಗಾಗಿ ನನ್ನ ತಿಳುವಳಿಕೆಗೆ ಕನ್ನಡದಲ್ಲಿಯೇ ಮೊಟ್ಟ ಮೊದಲನೇ ಸಂಗ್ರಹ ಇದು, ಪತ್ರಗಳು.
ಪತ್ರಗಳದ್ದು.
ಅದನ್ನು ನಾನು ಬಹಳ ಕಷ್ಟಪಟ್ಟು ಬಹಳ ಮಾಡಿದೆ, ಅವರ ಮೆಚ್ಚುಗೆನೂ ನಾನು ಗಳಿಸಿದ್ದೆ. ಅದು
ಅದ ಆ ಕಷ್ಟ ಇಷ್ಟ kuvempu ಪ್ರೀತಿಯಿಂದ ಅದನ್ನು ಸ್ವೀಕರಿಸಿದ್ದು. ಇವತ್ತು kuvempu ಅವರನ್ನು ನಾವು ನಿಮ್ಮಂಥವರಿಂದ ಕೇಳಿ ತಿಳ್ಕೊಬೋದೇ ಹೊರತು ಈ ಥರದ ಖಾಸಗಿ ಒಡನಾಟಗಳು, ಈ ಥರದ ಇದೆಲ್ಲ ನಮಗೆಲ್ಲೂ ಅದು ದಕ್ಕುವುದಿಲ್ಲ.
ಹೌದು,
ಹಾಗಾಗಿ ಅದನ್ನು ಸ್ವಲ್ಪ ಹೇಳ್ಬೋದಾ ಅದರ?
ಖಂಡಿತ. ನೋಡಿ, ನೀವು ಎಷ್ಟು ನಿಸ್ಸಂಕೋಚವಾಗಿ ಹೃದಯ ತೆಗೆದು ಮಾತಾಡಿದ್ದೀರಿ ಅಂದರೆ, ಬರಗೂರು ರಾಮಚಂದ್ರಪ್ಪನವರು ಆತ್ಮಕಥೆ ಬರೆದಿದ್ದಾರೆ, ಅದು ಭಾಳ ಆವೃತ್ತಿಗಳು ಬಂದಿದೆ. ಊಹೆನೂ ಮಾಡಲಿಕ್ಕಾಗಲ್ಲ ನೀವು. ಹರಿಹರ ಪ್ರಿಯ ಅವರ ಆತ್ಮಕಥೆಯಲ್ಲಿ ಯಾಕೆ ಬರ್ತಾನೆ? ಇಲ್ಲ, ಅವಕಾಶವೇ ಇಲ್ಲ. ಆದರೆ ಯಾರೋ ಫೋನ್ ಮಾಡಿ ಹೇಳಿದ್ರು ನನಗೆ, ನಿಮ್ಮ ಬಗ್ಗೆ ಎರಡು ಪುಟ ಬರೆದಿದ್ದಾರೆ. ಅರೆ ಹೌದು, ಬರೆದಿದ್ದಾರೆ.
ಬರ್ಗೂರು ಬರ್ಗೂರು
ನಾನು ನನ್ನ ಬಗ್ಗೆ ಬರೆಯೋ ಅಗತ್ಯ ಇಲ್ವಲ್ಲ, ನಾನು ಅವ್ರ ಜೀವನದಲ್ಲಿ ನಾನು ಯಾವುದೇ ರೀತಿಯ ಇದಿಲ್ವಲ್ಲ. ಇಲ್ಲ, kuvempu ವಿಷಯ ಎತ್ಕೊಂಡು ಅವರು ಬಹಳ ನೊಂದ್ಕೊಂಡಿದ್ದಾರೆ. ಜೀವನದಲ್ಲಿ ನೊಂದ ಗಳಿಗೆಗಳು ಅಂತಲೂ ಏನೋ ಒಂದು ಚಾಪ್ಟ್ರು, ಅದಕ್ಕೇನೋ ಒಂದು ಹೆಸರು ಇಟ್ಕೊಂಡಿದ್ದಾರೆ. ಏನು ಅಂದರೆ, ನನ್ನ ಜೀವನದಲ್ಲಿ ನಾನು ಪ್ರೊಫೆಸರ್ ಆದರೂ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಬಂಡಾಯದ ಸಂಘಟನೆಯ ನೇತಾರರಲ್ಲಿ ಅವತ್ತಿಗೂ ಒಬ್ಬರು ಇವತ್ತಿಗೂ ಒಬ್ಬರೇ, ಅವರೊಬ್ಬರೇ, ಮಿಕ್ಕವ್ರು ಯಾರೂ ಎಲ್ಲ ಹೋಗ್ಬಿಟ್ರು, ಅಡ್ರೆಸ್ ಇಲ್ದಾರೆ ಪಾಪ.
ಹೌದು ಹೌದೌದು ಹೌದು
ಮಿಕ್ಕವ್ರು ಅಲ್ವೇ ಇಲ್ಲ. ಮೈಸೂರಲ್ಲಿ ಕಾಳೇಗೌಡರು ರಾಘವರ ಇದ್ದಾರೆ, ಅವರು ಏನೂ ಅಲ್ಲ ಅನ್ನೋ ಥರ ಇವರೇ ತಮಟೆ ಬಾರಿಸ್ತಾ ಇದ್ದಾರೆ. ಸಂತೋಷ, ಆತನೂ ಬಂಡಾಯದ ಸಾಹಿತಿನೇ ಬಿಡಿ. ಆ ಬಂಡಾಯದ ಚಳುವಳಿ ಬಗ್ಗೆ ಬೇಡ, ನೀವು ಒಂದ್ಸಲ ಬರೀ ಕರ್ನಾಟಕದ ಚಳುವಳಿಗಳ ಬಗ್ಗೆ ಒಂದ್ಸಲ ನನ್ನನ್ನು interview ಮಾಡಿ, ಒಂದೊಂದು ಒಂದೊಂದು ಎಪಿಸೋಡು, ಯಾಕೆ ಆ ಚಳುವಳಿ ಹುಟ್ಟು, ಯಾರು ಹುಟ್ಟು ಹಾಕಿದ್ರು, ಏನಾಯಿತು, ಅದರ ಪರಿಣಾಮ ಏನು, ಒಳ್ಳೆಯದೇನು, ಕೆಟ್ಟದ್ದೇನು, ಎಲ್ಲವನ್ನೂ ಹೇಳಬಲ್ಲೆ.
ಹೌದು ಹೌದು ಮಾಡ್ತೇನೆ, ಮಾಡು ಮಾಡು. ಹೌದು, ಇದರ ಮುಂದುವರೆದು ಮಾತಾಡುವ.
ಅದು ಮಾಡ್ಕೊಳ್ಳಿ. ಆ ಬರಗೂರವರು ಆತ್ಮಕಥೆಯಲ್ಲಿ ಒಂದು ಬರೀತಾರೆ, ನಾನು ಪ್ರೊಫೆಸರು, ಬಂಡಾಯ ಸಾಹಿತ್ಯದ ಇದಿರಬಹುದು, ಏನೇ ಇರಬಹುದು, ಅವರು ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ನನ್ನ ಜೀವನದಲ್ಲಿ ಒಂದು ದೊಡ್ಡ ಕುಂದು ಕೊರತೆ ನೋವು ಏನು ಅಂದರೆ, ನಾನು kuvempu ಅವ್ರನ್ನ ಪ್ರತ್ಯಕ್ಷ ನೋಡಲೇ ಇಲ್ಲ.
ಬರ್ಗೂರು.
ಹೌದು, ಬರೆದು. ಆದರೆ kuvempu ಅವರ ಜೊತೆ ಅತ್ಯಂತ ನಿಕಟವರ್ತಿಯಾಗಿದ್ದಂತಹ ಹರಿಹರ ಪ್ರಿಯ ನನ್ನ ಸ್ನೇಹಿತ ಅನ್ನೋದೇ ನನಗೆ ಒಂದು ಬೆರಗು ಅಂಥೇಳಿ ನನ್ನ ಬಗ್ಗೆ ಎರಡು ಪುಟ ಬರೆದಿದ್ದಾರೆ.
ಹ್ಞೂ ಬ್ಯೂಟಿಫುಲ್.
ಇದು ಇದು ಬರವಣಿಗೆ. ಅವರ ನನ್ನ ವೈಯಕ್ತಿಕ ಬೇರೆ, ನಿಮ್ಮ ಇದರಲ್ಲೇ ಅವ್ರು ನಾನು ಬೈದಿದ್ದೀನಿ ಹಿಂದಿನ ಎಪಿಸೋಡಲ್ಲಿ.
ಅಲ್ಲ, ಸೈದ್ಧಾಂತಿಕ ಅಲ್ಲ, ಅದು ಬೇರೆ, ಅದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಬೇರೆ.
ಹೌದು, ಹೀಗೆ ನೀವು ಹೇಳಿದ್ದು ಇದನ್ನೇ. ನೀವು ಹೇಳ್ತಾ ಇರೋದು kuvempu ಅವ್ರನ್ನ ನೋಡಿದವರು ಬಹಳ ಜನ ಇಲ್ಲ.
ಹಾ,
ಅವರು ಎಂದೂ ಕೂಡ ಈಚೆಗೆ ಬಂದು ಬೊಬ್ಬೆ ಹಾಕದ ಮನುಷ್ಯ ಅಲ್ಲ, ಒಳಗೆ ಇದ್ದು ಹೇಗೆ ನಾನು ಬಾಬಾ ಸಾಹೇಬ್ರನ್ನ ಯಾಕೆ ನೆನೀತೀನಿ ಅಂದರೆ, ಆ ಮನುಷ್ಯ ಚಳುವಳಿಗಾಗಿಯೇ ತನ್ನನ್ನು ಅರ್ಪಿಸ್ಕೊಂಬಿಟ್ಟಿದ್ದಿದ್ರೆ ಇಷ್ಟು ಬರವಣಿಗೆ ಬರ್ತಿರಲಿಲ್ಲ, ನಿಮ್ಮ ಕೈಗೂ ಸಿಗ್ತಿರಲಿಲ್ಲ. ಸಂವಿಧಾನವನ್ನು ಯಾರು ಅದನ್ನು ಅದನ್ನು ಲೀಡ್ ಅನ್ನೋಣ, ಅವ್ರು ಬರ್ದಿಲ್ಲ, ಬರೆಯೋಕ್ಕೆ ಅವ್ರು ಕ್ಲರ್ಕ್ ಅಲ್ಲ, ಒಂದು ಕಮಿಟಿ ಚೇರ್ಮನ್ ಅವರು. ಅರ್ಥ ಆಯ್ತೆ? ಕಮಿಟಿ ಚೇರ್ಮನ್ ಏನಿರ್ತದೆ, ಗೋಕಾಕ್ ಚಳುವಳಿ ಅಂತಂದರೆ ಗೋಕಾಕ್ ಸಮಿತಿಲಿ ಹತ್ತು ಜನ ಇದ್ರಿ ನೀವು.
ಹೌದಪ್ಪ.
ಒಬ್ಬೊಬ್ಬ ಸದಸ್ಯನ ಹೆಸರಲ್ಲೂ ಜಿ ನಾರಾಯಣ ಚಳುವಳಿ ಅಥವಾ ಕೆ ಕೃಷ್ಣಮೂರ್ತಿ ಚಳುವಳಿ ಅಂತ ಕರೆಯೋಕ್ಕಾಗತ್ತಾ? ಆಗಲ್ಲ. ಹಾಗೆ ಅವರು ಏನಿತ್ತು ಅಂತಂದರೆ, ನಿಂತು ಅವರು ಒಳಗೆ ಕೆಲಸ ಮಾಡಿದ್ದಾರೆ. ಆ ಕೆಲಸ ಮಾಡಿದ ವ್ಯಕ್ತಿ ಏನಿತ್ತು ಅಂದರೆ, ಅಂದರೆ ಸೈಲೆಂಟ್ ಅಂತಾರಲ್ಲ, ಸೈಲೆಂಟ್ ಅಂತ. ನಾನು ಬೇರೆ ಎಷ್ಟೋ ಜನ ಅಪ್ರೋಚ್ ಮಾಡಿದೆ, ಯಾವುದಕ್ಕೂ ಅವಕಾಶ ಕೊಡಲಿಲ್ಲ. kuvempu ಅವರು ನಾನು ಏನು ಅವರು ಮೊಟ್ಟ ಮೊದಲನೇ ಸಾರಿ, ಮೊದಲನೇ ಅಲ್ಲ, ಮೊಟ್ಟ ಮೊದಲು ಸಾರಿ ಹುಟ್ಟಿದ ಹಬ್ಬವನ್ನು ಮಾಡಿರೋದು ಹರಿಹರಪ್ರಿಯ
ಓಹ್, ಎಂಥ ಸೌಭಾಗ್ಯವಂತರು ನೀವೆಂಥ ಪುಣ್ಯವಂತರು.
ಹಳ್ಳಿನಲ್ಲಿ. ಅದೇ ಎಪ್ಪತ್ತ ಎರಡರಲ್ಲೋ ಏನೋ, ಎಪ್ಪತ್ತೊಂದೋ ಎಪ್ಪತ್ತೆರಡರಲ್ಲೋ. ಅದಕ್ಕೆ ಏನಂತ ಹೆಸರಿಟ್ಟಿದ್ದೆ ಗೊತ್ತಾ? kuvempu ಊಟದ ಹಬ್ಬ ಅಂತ ಅಲ್ಲ, ವಿಭೂತಿ ಪೂಜೆ.
ಓಹ್, ಅಂದರೆ ವಿ
ಅದು ಅವ್ರಿಗೆ ಎಷ್ಟು ಖುಷಿಯಾಗೋಯ್ತು ಅಂದರೆ, ಹೌದು ನನ್ನನ್ನು ಸರಿಯಾಗಿ ಹಿಡಿದಿದ್ದಾನೆ.
ವಿಭೂತಿ ಪುರುಷ ಅನ್ನುವ ಅರ್ಥದಲ್ಲಿ
ಅದು ಅವ್ರ ವ್ಯಕ್ತಿತ್ವ. kuvempu ಅವರು ಬರಹ ಒಂದು, ನೀವು ಇಷ್ಟಪಡ್ಬೋದು, ಇಷ್ಟಪಡದೇ ಇರ್ಬೋದು. ಈಗ ಮಾಸ್ತಿಯವರು ಅವ್ರನ್ನ ತಾವೇ ಬೆಳೆಸಿದ, ಸಾಕಿದ, ಮೊದಲನೇ ಪುಸ್ತಕ ಪ್ರಕಟಿಸಿದ, ಅವರೂ ಕೂಡ ಅವ್ರನ್ನ ಎದುರಿಸಿದ್ದಾರೆ. ಅದಕ್ಕೆ ತಕ್ಕಂತೆ ಶಿಷ್ಯನಾಗಿ, ಚಿಕ್ಕವನಾಗಿ, ಕಿರಿಯನಾಗಿ ಉತ್ತರನೂ ಕೊಟ್ಟಿದ್ದಾರೆ. ಅವೆಲ್ಲ ಚರಿತ್ರೆಯ ಅಂಶಗಳು. ಹಾಗೆ ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನು ಒಂದು ಪುಸ್ತಕ ಬರೀದೇ ಇದ್ದರೂ kuvempu ಅವರ ವ್ಯಕ್ತಿತ್ವ ಇತ್ತಲ್ಲ, ಆಕೃತಿ, ಅದು ಯಾರಿಗೂ ಸಾಧ್ಯ ಇಲ್ಲ. ನಾನು ನೋಡಿರುವ ಇಷ್ಟು ಲಕ್ಷ ಕೋಟಿ ಜನದಲ್ಲಿ kuvempu ಅವರ ವ್ಯಕ್ತಿತ್ವ ಬೇರೆಯವರಿಗೆ ಬರಲಿಕ್ಕೆ ಅವಕಾಶ ಇಲ್ಲ.
ಸಾಧ್ಯ.
ಇದು ನಾನು ಹೇಳುವ ಮಾತಲ್ಲ. ಪ್ರೊಫೆಸರ್ ಎಚ್ ಎಸ್ ಕೆ ಅವರು ವ್ಯಕ್ತಿ ಚಿತ್ರ ಬರೆಯೋದ್ರಲ್ಲಿ ನಾಡಿನಲ್ಲಿ ಅಗ್ರಗಣ್ಯರು.
ಅಗ್ರಗಣ್ಯರು.
ವಾರದ ವ್ಯಕ್ತಿ ಅಂತ ಸುಧಾಲ್ ಬರೀತಿದ್ರಿ, ನೀವು ಓದಿದ್ದೀರಿ, ನಾವು ಓದಿ ಬೆಳೆದಿದ್ದೀವಿ.
ಹೌದು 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 ಹೌದು.
ಅದೊಂದು ಮಾತು ಹೇಳ್ತಾರೆ, ಬುದ್ಧನ್ನ ನಾನು ನೋಡಿದ್ದೀನೋ ಇಲ್ವೋ, ಆದರೆ ನಮ್ಮ ಜೊತೆ ಇರುವಂಥ kuvempu ಅವರು ಬುದ್ಧನ ವ್ಯಕ್ತಿತ್ವವುಳ್ಳವರು. ಹಾಗಿದ್ದರು ಅವರು, ಹಾಗಿದ್ದರು.
ಅದಕ್ಕಾಗಿ
ಆದ್ದರಿಂದ ನನಗೆ ಅವರು ಒಂದು ಮಾದರಿ. ವ್ಯಕ್ತಿತ್ವವೇ ಮುಖ್ಯ ಸಾಂಸ್ಕೃತಿಕ ಲೋಕದಲ್ಲಿ. ನಾನು ಹೇಳ್ತೀನಿ, ರಾಜಕೀಯದಲ್ಲಲ್ಲ, ಸಂಗೀತದಲ್ಲಿ. ನಾವು ಇವತ್ತು ಮಲ್ಲಿಕಾರ್ಜುನ ಮನ್ಸೂರನ್ನ ಇಷ್ಟಪಡೋದು ತಲೆ ಮೇಲೆ ಇಟ್ಕೊಳ್ಳೋದು ಯಾಕೆ ಅಂದರೆ ಅವರ ವ್ಯಕ್ತಿತ್ವಕ್ಕೆ, ಅವ್ರ ಗಾಯನಕ್ಕಲ್ಲ.
ಗಂಗೂಬಾಯಿ ಹಾನಗಲ್ಲ ಅವ್ರನ್ನ ನಾವು ಇಷ್ಟಪಡೋದು ಯಾತಕ್ಕೆ ಅಂದರೆ ಆಕೆಯ ವ್ಯಕ್ತಿತ್ವಕ್ಕೆ ಪೂಜನೀಯ ಅಂತೀವಿ ನಾವು, ಆ ಶಬ್ದ ಬಳಸ್ತೀವಿ.
ವ್ಯಕ್ತಿ. ಹೌದು ಹೌದು ಹೌದು.
ಯಾಕೆ ಹೋಗಿ ಒಬ್ಬರು ಕಾಲಿಗೆ ನಮಸ್ಕಾರ ಯಾಕೆ ಮಾಡ್ತೀವಿ? ಅದು ಯೋಚನೆ ಮಾಡಿ. ಹಾಗೆ kuvempu ಅವರು ಒಂದು ನನಗೆ ಜೀವನ ಪರ್ಯಂತ ಆಗಿದ್ದರು. ಆದರೆ ದುರಂತ ಏನು ಅಂದರೆ, ಈ ಪುಸ್ತಕ ಬಂದ ಮೇಲೆ ನಿಮ್ಮದೇ ಈ ಚಾನಲ್ ಕೊನೆ. ನಾನು ಇನ್ನು kuvempu ಬಗ್ಗೆ ಮಾತಾಡೋದಿಲ್ಲ, kuvempu ಬಗ್ಗೆ ಬರೆಯೋದಿಲ್ಲ.
ಯಾಕೆ ಸರ್?
ಅದು ಯಾಕೆ ಅಂದರೆ, ನಾನಾಗೆ ನಾನು ಮಾಡಿದ ಕೆಲಸನ ತಪ್ಪು ಮಾಡಿದ್ನಾ ಇಲ್ಲೋ? ಈ ನಾಡಿಗೆ, ನಾಡು ಅಲ್ಲಲ್ಲ, ನಾಡು ನುಡಿ ಸಂಸ್ಕೃತಿಗೆ ಏನು ಕೊಟ್ಟಿದ್ದೀರಿ ನೀವು ನನಗೆ? ಅಥವಾ ಅದಕ್ಕಾಗಿ ಮಾಡಿದ್ನಾ? ನನಗೆ ಅವತ್ತು ಬೇಕಾಗಿದ್ದು ಹೇಗೆ ರಾಮಾಯಣ ದರ್ಶನವನ್ನು ವೆಂಕಣ್ಣಯ್ಯನವರು ಓದಿದರೆ ಹರಿದು ಬಿಸಾಕ್ತೀನಿ ಅಂತಿದ್ರಲ್ಲ, ಹಾಗೆ ನಾನು ಮಾಡಿದ ಎಲ್ಲ ಕೆಲಸವನ್ನು kuvempu ಅವರು ಮೆಚ್ಚಿದರೆ ಸಾಕು ಮೆಚ್ಚಿದರೆ ಸಾಕು ಅಂತ ನಾನು ಅವ್ರ ಜೊತೆ ಇದ್ದವನ್ನ ಕೋರ್ಟಿಗೆ ಎಳೆದು ಬಿಟ್ರಲ್ಲ ಒಂದು ಯೂನಿವರ್ಸಿಟಿಯವರು. ನಿಮಗೇನು ಅಧಿಕಾರ ಇದೆ ನನ್ನನ್ನು ಕೋರ್ಟಿಗೆ ಎಳಿಲಿಕ್ಕೆ? ಏನು ಮಾಡಿದ್ದೀನಿ ತಪ್ಪು? ಕದ್ದಿರೋದು ನೀವು. ಇಡೀ ಪುಸ್ತಕನ ನೀವು ನಿಮ್ಮ ಇದರಲ್ಲಿ ಯಾರು ಹೇಳಿರಲಿ, ಹೇಳಿದ್ದಕ್ಕೆ ಯಾವುದೂ ಪುರಾವೆ ಇಲ್ಲ. ಕೋರ್ಟಲ್ಲಿ ಈ ಇಲ್ಲಿದೆ ಇದೆ ಎ ಟು ಜೆಡ್. ಅದನ್ನು ಯಾಕೆ ಪ್ರಕಟಿಸ್ತೆ ಅಂದರೆ, ಈ ಪುಸ್ತಕವನ್ನು ಕುವೆ ಹರಿಹರ ಪ್ರಿಯನ ಪುಸ್ತಕವನ್ನು ನೀವು ತಗೊಳ್ಳಿ ಪ್ರಕಟಿಸಿ ಅಂತ ಹೇಳಿದವರು ಯಾರೂ ಇಲ್ಲ, ಕೋರ್ಟಿಗೆ ಸಬ್ಮಿಟ್ ಆಗಿಲ್ಲ. ಮತ್ತು ಅದು ಹೆಂಗೆ ನಿಮ್ಮದು ಆಗ್ಬಿಡುತ್ತೆ?
ಅದರ ಹಿನ್ನೆಲೆ ಹೇಳಿ, ಏನಾಯ್ತದು?
ಹಾಂ, ಏನಿಲ್ಲ. ಈಗ ಸುಲಭವಾಗಿ ಐದು ವರ್ಷಗಳ ಕಾಲ ನಿರಂತರ ನಾನು ಕೋರ್ಟಿಗೆ ಹೋಗಿ ಹೋಗಿ ನಾಲ್ಕೈದು ಜನಗಳ ಅಡ್ವೊಕೇಟನ್ನು ನನ್ನಲ್ಲಿರೋ ದುಡ್ಡಿಗೆ ಅವರು ಲಕ್ಷಾಂತರ ರೂಪಾಯಿ ಆಗುತ್ತೆ ಲಕ್ಷಾಂತರ ರೂಪಾಯಿ ಆಗುತ್ತೆ ಅಂದರೆ ಅಷ್ಟು ಹಣ ನನ್ನ ಹತ್ರ ಇರಲಿಲ್ಲ. ನನ್ನ ಮಕ್ಕಳು ನನ್ನ ಕುಟುಂಬ ಬಹಳ ಕಷ್ಟದಲ್ಲಿದ್ದೀವಿ ಈಗ, ಯಾ ನಾನಾ ಬಗೆಯ ಕಷ್ಟದಲ್ಲಿದ್ದೀವಿ. ಹಾಗಾಗಿಯೇ ನಾನು ಇವಾಗ ಮಾಲೂರಿಗೆ ಹೋಗಬೇಕಾದ ಪರಿಸರ ಬಂದಿದ್ದು ಯಾಕೆ ಅಂದರೆ, ನಮ್ಮ ಕುಟುಂಬದ ಒಂದು ಪರಿಸ್ಥಿತಿಯಿಂದ ನಾನು ಅಲ್ಲಿ ಹೋಗಿ ಒಂದು ಶೀಟ್ ಕಟ್ಕೊಂಡು ಅಲ್ಲಿದ್ದರೂ ಕೋರ್ಟಿಗೆ ಅಟೆಂಡ್ ಮಾಡಿ ಅಟೆಂಡ್ ಮಾಡಿ ನನಗೆ ಹೃದಯಾಘಾತ ಆಗೋಯಿತು. ಹೃದಯಾಘಾತ ಆಗುವುದಕ್ಕೆ ಕಾರಣ ನನ್ನ ಪ್ರಕಾರ ಹಂಪೆ ವಿಶ್ವವಿದ್ಯಾನಿಲಯ ಅಂತೀನಿ ನಾನು.
ಈ ಹಂಪೆ ವಿಶ್ವವಿದ್ಯಾನಿಲಯ ನಿಮ್ಮ ಮೇಲೆ ಯಾಕೆ ತಗಾದೆ ತೆಗೆತು?
ತಗದು ಅವ್ರು ತೆಗೆದಿಲ್ಲ, ಸುಲಭವಾಗಿ ನನಗೆ ಹೌದು ಹೇಳ್ದಾನೆ ಮಾಡ್ದಾನೆ ನನ್ನ ಪುಸ್ತಕವನ್ನು ಅವರು ಪೂರ್ಣವಾಗಿ ಅವರ ಸಮಗ್ರದಲ್ಲಿ ಹಾಕ್ಕೊಂಬಿಟ್ಟಿದ್ದಾರೆ.
ಹಾಂ, ಅದ ಅದರ ಹಾಂ
ಅದು ನನ್ನದೇ, ಹೌದು ನನ್ನದೇ, ನಾನೇ ಕೂತು ನಾನೇ ಬರೆದಿರುವ ಇದೇ ನನ್ನ ದೇಹ ಏನಿದೆ, ರಕ್ತ ಬೆವರು ಏನಿದೆ, ಈ ಇದನ್ನು ಹರಿಸಿ ನಾನು ಒಂದೊಂದು ಅಕ್ಷರವು.
ಪತ್ರಗಳ ಸಂಕಲನ,
ನನಗೆ ಆಶ್ಚರ್ಯ ಏನು ಅಂದರೆ, ಒಂದು ತಪ್ಪು ಬರೆದಿಲ್ವಲ್ರಿ, ತಪ್ಪು ಮಾಡಿಲ್ಲ ಅನ್ನೋದು ಬೇರೆ, ಒಂದು ಅಕ್ಷರ ತಪ್ಪಿಲ್ಲ. ಯಾಕೆಂದರೆ ನನಗೆ ಮಾದರಿ kuvempu ಅವರು ಒಂದು ಅಕ್ಷರ ತಪ್ಪು ಬರೆದ್ರೂ ಸಹಿಸ್ತಾ ಇರಲಿಲ್ಲ, ಅದೆಲ್ಲ ಅವ್ರದ್ದೇ, ಇದು ತಪ್ಪು ಅನ್ನೋರವರು. ಹಾಗೆ ಅವ್ರ ಹೃದಯ ಗೆದ್ದು ನಾನು ಬದುಕಿದ್ನಲ್ಲ, ನನಗೆ ಕೊಟ್ಟಿದ್ದು ನೀವೇನು
ಘಾಸಿ.
ಏನು ನನಗೆ ಕೊಟ್ಟಿದ್ದು?
ಹೃದಯ.
ಆ ಬೆಂಚು, ಅರ್ಧ ಬೆಂಚು ಕುಂಡಿಯೂ ಕೂಡ ಪೂರ ಊರಲಾರದಂಥ ಬೆಂಚಿನ ಮೇಲೆ ನಾನು ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತು ಹಾಂ ನಾನು ಒಂದು ವಿಶ್ವವಿದ್ಯಾನಿಲಯ ಎದುರಿಸಿರೋದು ಇಡೀ ಇಂಡಿಯಾದಲ್ಲಿ. ಬೇರೆ ವಿಷಯ, ದೇಶದ ವಿಷಯ ನಂಗೆ ಗೊತ್ತಿಲ್ಲ, ಇಂಡಿಯಾದಲ್ಲಿ ನಾನೇ ಪ್ರಪ್ರಥಮ. ಮಿಕ್ಕವರೆಲ್ಲರೂ ಎಲ್ಲ ವಿಷಯಕ್ಕೂ ಇಳೆ, ಈಗ ಉದಾಹರಣೆ ಇಳೆಯರಾಜನ್ನೇ ತಗೊಳ್ಳೋಣ, ಅವನು ಏನು ಹೋಗಿ ಕೂತಿಲ್ಲ. ಇದೇ ಗಿರೀಶ್ ಕಾರ್ನಾಡು ನಾನು ಯಾವ ಕೋರ್ಟನ್ನು ಬೆಂಚಿಗೆ ಹಾಕ್ಕೊಂಡಿದ್ನೋ ಅಲ್ಲಿ ಹಾಕಿ ರಾಜಿ ಮಾಡ್ಕೊಂಡಿದ್ದಾರೆ. ನಾನು ರಾಜಿ ಮಾಡ್ಕೊಳ್ಳೋಕೆ ಸಿದ್ಧ ಇರಲಿಲ್ಲ, ಅವತ್ತೂ ಇಲ್ಲ, ಇವತ್ತೂ ಇಲ್ಲ, ನಾಳೆಗೂ ಇಲ್ಲ.
ಇದರ ಕೇಸಿನ ಹಿನ್ನೆಲೆ, ಇದರ ಆರಂಭ ಹೇಗಾಯಿತು?
ಏನಿಲ್ಲ, ಅವರು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಅದ್ರ ಬಗ್ಗೆ ನನಗೆ ಒಂದು ಆಹ್ವಾನ ಪತ್ರಿಕೆ ಇಲ್ಲ, ಅಥವಾ ನನಗೊಂದು ಲೆಟ್ರ್ ಇಲ್ಲ, ಅಂದರೆ ತಗೊಂಡಿದ್ದೀವಿ ನಿಮ್ಮದು ಅಂತ. ನನ್ನ ಆಪ್ತ ಲಕ್ಷ್ಮಣ್ ಕೊಳಸೆಯವರು, ಆತ ಮೊದಲು ಪತ್ರಕರ್ತ, ಆಮೇಲೆ ಇವಾಗ ಲೇಖಕರು ಹೌದು, ಅವರು ನನಗೊಂದು ಫೋನ್ ಮಾಡಿ ಹೇಳಿದರು, ನಿಮ್ಮ ಇಡೀ ಪತ್ರಗಳನ್ನು ಈ ಸಂಪುಟದಲ್ಲಿ, ಹನ್ನೆರಡನೆಯ ಸಂಪುಟದಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಬಂದಿದೆ, ನೋಡಿದ್ದೀರಾ ಅಂತ. ಅರೆ ನನ್ನ ಪುಸ್ತಕ ಅಲ್ಲೇ ಯಾಕ್ರಿ ಬರುತ್ತೆ ಅಂತಂದ್ರೆ, ನಾನೇನು ನನ್ನದೇ ಬುಕ್ ರೀಪ್ರಿಂಟ್ ಮಾಡಿಬಿಟ್ಟಿದ್ದಾರೆ ಏನೋ ಅಂತ.
ಹಾಂ,
ಇಲ್ಲ ಅಂತ ಹೋಗಿ ನೋಡಿದೆ, ಅದು ಹತ್ತು ಸಾವಿರ ರೂಪಾಯಿ ಇದ್ದಿದ್ದು ಐದು ಸಾವಿರ ರೂಪಾಯಿಗೆ ಕೊಡ್ತಾಯಿದ್ರು. ಕೊಂಡ್ಕೊಂಬಂದೆ, ಐದು ಸಾವಿರ ರೂಪಾಯಿ ಕೊಟ್ಟು ನನಗೆ ಕಾಂಪ್ಲಿಮೆಂಟ್ರಿ ಕೊಟ್ಟಿಲ್ಲ. ಅಷ್ಟೂ ಕೂಡ ಲಜ್ಜೆಗೆಟ್ಟ ನಾಚಿಕೆಗೆಟ್ಟಂಥವರು ಹಂಪೆ ವಿಶ್ವವಿದ್ಯಾನಿಲಯದವರು.
ಇದರ ಆರಂಭ ಮಾಡುವಾಗ ಯಾರಿದ್ರು ಅಲ್ಲಿ ಕುಲಪತಿ?
ಆ ರಮೇಶ್ ಅಂತ ಕುಲಪತಿ, ಗೊತ್ತಾಯ್ತಾ?
ಹಾಂ,
ನಾನು ಅವ್ರಿಗೆ ಫೋನ್ ಮಾಡಿದೆ, ಏನ್ರಿ ನಂದೇ ತಗೊಂಬಿಟ್ಟಿದ್ರಿ ಪೂರ್ತ, ನಾನು ಬರ್ದಿರೋ ಅಡಿ ಟಿಪ್ಪಣಿ ಸಮೇತನೂ ನಿಮ್ಮದೇ ಆಗ್ಬಿಟ್ರೆ ಹಾಗಾದ್ರೆ ನಾನು ಏನು ಮಾಡೇ ಇಲ್ವಾ, ನಂದಲ್ವಾ ಬುಕ್ ಅದು?
ಹ್ಞೂ,
ಹಾಗಾದರೆ kuvempu ಮಾಡು ಅಂತ ಹೇಳಿ ತಿದ್ದು ಕೊಟ್ಟಿರೋದಕ್ಕೆ ನಿಮ್ಮ ಬುಕ್ಕಲ್ಲಿಯೇ ಉದಾಹರಣೆ ಇದೆಯಲ್ರಿ, ಮಾಡು ಮಟ್ಟು ಅಂತ.
ಹೌದು.
ಅದು ಎಲ್ಲ ಸರಿ ಸರ್, ಅದು ಕೋರ್ಟಲ್ಲಿದೆ ಸರ್ ಅಂತಾನೆ. ಕೋರ್ಟಿಗೆ ಹಾಕಿರೋದು ಯಾರು? ನಾನು, ನೀನಲ್ಲ.
<laughs>
ಕೋರ್ಟಲ್ಲಿದೆ ಅನ್ನೋದು ನೋಡಿ ಒಂದು ನೆಪ ಆಗೋಯ್ತು. ಹೇಗಿರ್ತಾರೆ ಕಳ್ಳರು ಕಾಕರು ಅಂದರೆ
ಯಾರು ಕೋರ್ಟ್ಗೆ ಹೋಗಿದಾರೋ ಅವ್ರ ಹತ್ರನೇ ಹೇಳ್ತಾರೆ.
ಅವ್ರ ಮೇಲೆ ಅವ್ರ ಮೇಲೆ ನನ್ನ ಮೇಲೆ ಹೇಳ್ಬಿಡೋದು, ಕೋರ್ಟಲ್ಲಿದೆ ಸರ್. ಅದೇ ಕೋರ್ಟ್ ನೀವು ಈಗಲೂ ಈ ಕ್ಷಣಕ್ಕೂ ಬನ್ನಿ, ನಾಲ್ಕು ಜನ ದೊಡ್ಡವರಿದ್ದಾರೆ ನಾಡಿನಲ್ಲಿ, ಕೂತ್ಕೊಳ್ಳೋಣ, ತಪ್ಪು ಸರಿ ಅಂತ ಅವ್ರು ಹೇಳ್ಬಿಡ್ಲಿ, ನಾನು ಒಪ್ಕೊಂಬಿಡ್ತೀನಿ ಅಂತ. ಸಿದ್ಧನೇ ಇಲ್ಲ, ಸಿದ್ಧನೇ ಇಲ್ಲ. ಈಗಲೂ ನಾನು ಗೆದ್ದಿರೋದು ನಿಮ್ಗೆ ಕೇಳಿಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ, ಹೌದಾ ಗೆದ್ದ್ರ ಅವರು, ನಮಗೆ ಗೊತ್ತೇ ಇಲ್ವಲ್ಲ ಅಂದ್ಬಿಡ್ತಾರೆ. ಇಷ್ಟು ಬೇಜವಾಬ್ದಾರಿಯ ಯೂನಿವರ್ಸಿಟಿಗಳನ್ನು ಸರ್ಕಾರ ಯಾಕೆ ಸಾಕ್ತಾ ಇದೆ? ನೀವು ಬಿ ಜೆ ಪಿಯವರು ಒಂಬತ್ತು ಯೂನಿವರ್ಸಿಟಿ ಮಾಡಿದ್ದನ್ನು ಮುಚ್ಚೋದಿಕ್ಕೆ ಮಾತ್ರ ಕಾಂಗ್ರೆಸ್ನವರಿಗೆ ಮತಿ ಬುದ್ಧಿ ಎಲ್ಲ ಇದೆ ನಿಮಗೆ. ನಿಮಗೆ ಅಂಥ ಅಡ್ವೈಸರ್ಸ್ ಇದ್ದಾರೆ, ಪರಮ ನೀಚರವರು, ರಾಜಕಾರಣಿಗಳಲ್ಲ, ಬುದ್ಧಿಜೀವಿಗಳೇ ಪರಮ ನೀಚರು ನನ್ನ ಪ್ರಕಾರ.
ಅಲ್ಲ, ಅವರು ಈ ಈ ಸಿದ್ದರಾಮಯ್ಯನ ಸುತ್ತ ಇರುವವರು
ಹೌದು, ಸುತ್ತಮುತ್ತ ಇರೋದವ್ರು ಹೆಸರು ಹೇಳೋದೇ ಬೇಡ ನಮಗೆ, ಲೋಕಕ್ಕೆ ಗೊತ್ತು, ಅವರೇ ನಡೆಸ್ತಾ ಇದ್ದಾರೆ ಅನ್ನೋ ಹಂಗೆ ಮಾತಾಡ್ತಾರೆ. ಅಯ್ಯೋ ಬಚ್ಚಾಗಳರ, ನನ್ನ ಮಕ್ಕಳರ, ಐವತ್ತು ವರ್ಷದ ಪುಸ್ತಕ ನೀವು ನನ್ನ ಪುಸ್ತಕ ಓದಿ ಬೆಳೆದವರು ನೀವು, ನನಗೆ ಬುದ್ಧಿ ಹೇಳಂಗಾಗಿದ್ದೀರ ನೀವು.
ಸಾಂಸ್ಕೃತಿಕ.
ಹೆಚ್ಚಾವಾಗ ನಿನಗೆ ವಯಸ್ಸು, ನೀವೆಲ್ಲ ಇದ್ದೀರಲ್ಲ ಅಲ್ಲಿ.
ನಿಮ್ಮ ಥರ ನಾನು ಹೋಗಿ ಒಬ್ಬ ಮುಖ್ಯಮಂತ್ರಿ, ನಾನು ನಿಮ್ಮ ಚಾನಲ್ಲೇ ಒಂದು ಮಾತು ಹೇಳಿದ್ದೀನಿ, ನನ್ನನ್ನು ಒಂದು ಅಕಾಡೆಮಿ ಚೇರ್ಮನ್ ಮಾಡಿದರೆ ಮುಖ್ಯಮಂತ್ರಿಗಳೇ ಅಂತ ಕರೀತೀನಿ ಹೊರತು ಸಾರು ಪಾರು ಅದು ಇದು ನಿಮ್ಮ ಹೆಸರು ಹಿಡಿದು ಕರೆಯೋದಿಲ್ಲ ಅಂತ ಹೇಳಿದ್ದೀನಿ ನಾನು. ನೀವು ನನ್ನಂಥವನ್ನ ತಂದು ಕೂರಿಸಿ ಪುಸ್ತಕ ಮನೆಯನ್ನೇ ಮಾಡಿ ತೋರಿಸ್ತವನು ಇಡೀ ನಾಡನ್ನು ಪುಸ್ತಕ ಮನೆ ಮಾಡೋ ಶಕ್ತಿ ಯೋಗ್ಯತೆ ನನಗೆ ದೈವ ಕೊಟ್ಟಿತ್ತು, ದೇವರು ಕೊಟ್ಟಿತ್ತು.
ಆದರೆ ಪುಸ್ತಕ ಪ್ರಾಧಿಕಾರಕ್ಕೆ ನಿಮ್ಮನ್ನು ಕೇಳಬೇಕು,
ಯಾವನೂ ಹೇಳಲಿಲ್ಲ. ಎಲ್ಲರೂ ನನ್ನನ್ನು ಬಳಸ್ಕೊಂಡಿದ್ದಾರೆ. ಎಲ್ಲರೂ ರಂಶಿ ಮುಗಳಿಂದ ನಾನು ಕೆಟ್ಟದ್ದು ಅರ್ಥದಲ್ಲಿ ಹೇಳ್ತಾ ಇಲ್ಲ. ಶಿವರುದ್ರಪ್ಪನವರು, ಚಿದಾನಂದಮೂರ್ತಿಯವರು, ವೆಂಕಟಾಚಲ ಶಾಸ್ತ್ರಿಯವರು, ಸಿ ಎನ್ ರಾಮಚಂದ್ರನ್ ಅವರು, ಅನಂತಮೂರ್ತಿಯವರು, ಚಂದ್ರಶೇಖರ ಕಂಬಾರರು, ಏನು ಪಟ್ಟಿ ಕೊಡಲ್ಲ ನಿಮಗೆ? ನೀವು ಯಾರು ಒಬ್ಬರಾರು ಆ ಮನುಷ್ಯನಿಗೆ ಸ್ವತಂತ್ರವಾಗಿದ್ದಾನೆ, ಅವನಿಗೆ ಉದ್ಯೋಗ ಇಲ್ಲ, ಒಂದು ಸ್ಥಾನಮಾನ ಕೊಡಿ, ಹೋರಾಟ ಮಾಡ್ತಾನೆ, ಕಟ್ತಾನೆ ಅಂತ ಹೇಳಿದಾರ? ನಿಮಗೆ ಅಂಥವ್ರು ಬೇಕಿಲ್ಲ.
ಯಾರೂ ಹೇಳಿ ಅಂದರೆ ನಿಮ್ಮನ್ನು ಬಳಸ್ಕೊಂಡು ಅವರು ಉಪಯೋಗ ಪಡ್ಕೊ
ಹೌದು, ನನ್ನ ಸಂದರ್ಶನ ಪುಸ್ತಕ ಪ್ರಿಂಟ್ ಮಾಡ್ತೀನಿ, ಇವೆಲ್ಲ ಮಾಡಿದವನು ಅದು ಮಾಡದೇ ಇರ್ತೀನ? ಬದುಕಿದ್ರೆ ಆ ಪುಸ್ತಕ ಪ್ರಿಂಟ್ ಮಾಡ್ತೀನಿ. ಮೂರು ಸಾವಿರ ಪುಟ ಇದೆ, ಅದು ಪ್ರಿಂಟ್ ಮಾಡಿಬಿಟ್ರೆ ಇವರು ಮಾನ ಮರ್ಯಾದೆ ಉಳಿಯೋದಿಲ್ಲ. ಆ ಕಲ್ಬುರ್ಗಿ ಅನ್ನೋ ಮನುಷ್ಯ ಇದ್ದ, ನಿಮಗೆ ದೊಡ್ಡವನಿರ್ಬೋದು, ನನಗೆ ಕಲ್ಬುರ್ಗಿ. ಅವ ಬಂದು ಏನು ಹೇಳಿದ್ದಾನೆ? ಪವಾಡ ಸದೃಶವಾದ ಕೆಲಸ ಮಾಡಿದ್ದೀಯಾ ಅಂತ ಹೇಳಿದ್ದಾನೆ. ನಿನ್ನ ನಾಡೋಜ, ಜುಜುಬಿ ನಾಡೋಜ ನೀನು ನನಗೆ ಕೊಟ್ಟ್ಯಾ? ನನ್ನ ಬಳಸ್ಕೊಳಕ್ಕೆ ತಾನೇ ಬಂದಿರೋದು. ನಿನ್ನ ಇಡೀ ಎಲ್ಲ ಪುಸ್ತಕದಲ್ಲೂ ನನ್ನ ಹೆಸರು ಯಾಕೆ ಹಾಕಿದೀಯ? ಹಾಗಾದರೆ ನಾನೇನೂ ಇಲ್ಲ, ಒಬ್ಬ ಕ್ಷುಲ್ಲಕ ನಾನು. ನೀನು ಒಂದು ಯೂನಿವರ್ಸಿಟಿ, ನೀನು ಕನ್ನಡ ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿದ್ದೆ, ಹಂಪೆ ವಿಶ್ವವಿದ್ಯಾನಿಲಯ ಕುಲಪತಿಯಾಗಿದ್ದೆ. ಹೋ, ಎಷ್ಟು ದೊಡ್ಡ ಮನುಷ್ಯ ನೀನು. ಆದರೆ ನನ್ನನ್ನು ಯಾಕೆ ಬಳಸ್ಕೊಂಡೆ? ನನ್ನ ಸಹಾಯ ಯಾಕೆ ಪಡೆದೆ? ನನ್ನ ಸಹಾಯಕ್ಕೆ ನೀನು ಮಾಡಿದ್ದೇನು? ಏನೂ ಇಲ್ಲ. ಯಾವುದು ಅದೇ ಬರೀತಾರೆ kuvempu ಒಂದು ಪತ್ರದಲ್ಲಿ, ಈ ಪತ್ರ ಇಲ್ಲಿ ಹಾಕಿದ್ದೀನಿ, ನೀವು ಇಷ್ಟು ಕೆಲಸ ಮಾಡಿದ್ರು ನನ್ನ ಅಂತ ಹೇಳಿಲ್ಲ ಅವರು, ನನಗಾಗಿ ಅಂತ ಹೇಳಿಲ್ಲ ಅವರು.
ಏ
ನೀವು ಇಷ್ಟು ಕೆಲಸ ಮಾಡಿದರು, ನಿಮ್ಮ ಜೀವನ ಯಾಪನೆಗೆ ಇಷ್ಟು ನೋಯ್ತಾ ಇದ್ದೀರ, ನೊಲ್ತಾ ಇದ್ದೀರಲ್ಲ, ನಾನು ಏನು ಮಾಡಿದರೆ ಅದು ಬಗೆಹರಿಯುತ್ತೆ ಅಂತ ಕೇಳಿ ಬರೆದಿದ್ದಾರಲ್ಲ ಮನುಷ್ಯ.
ಏ
ಯಾರಿದ್ದಾರೆ? ನಿನ್ನೆವರೆಗೂ ಬಾನು ಮುಸ್ತಾಕ್ ಅವರ ಪುಸ್ತಕ ಗ್ರಂಥಾಲಯದಲ್ಲಿ ಇರಲಿಲ್ವಾ?
ಇರಲಿಲ್ಲ ಅಂತಲೇ ಆಯ್ತಲ್ಲ.
ಒಪ್ಕೋಬೇ, ಹೌದು ಒಪ್ಕೊಂಡ್ರು ಅವರು, ಇರಲಿಲ್ಲ. ಈಗ ಅವರು ಬೂಕರ್ ಪ್ರಶಸ್ತಿ ಬಂದಿರೋದ್ರಿಂದ ಈಗ ಎಲ್ಲ ಗ್ರಂಥಾಲಯದಲ್ಲೂ ಇಡೀ ಅಂದರೆ ನಾಚಿಕೇಡು. ನೀನು ಒಬ್ಬ ಸಮಾಜವಾದಿ, ಒಬ್ಬ ವಕೀಲ, ಇದಕ್ಕೆ ಎಕ್ಸ್ಪ್ಲೇನ್ ಮಾಡೋ. ನೀವು ಇನ್ಮೇಲೆ I A S I P S ಓದಬೇಡಿ, ದಯವಿಟ್ಟು ಯಾರೂ ಓದಬೇಡಿ. ನೀವು ರಾಜಕಾರಣಿಗಳು ಗುಲಾಮರಾಗೋದಾದರೆ ಈ ಈ ಕೆಲಸಗಳು ಮಾಡಿ, ಹೌದು, ಇಲ್ಲ ಸ್ವತಂತ್ರವಾಗಿ ಬದುಕಿ.
ಹೌದು, ಮತ್ತು ಅವರ ಹೊಲಸನ್ನು ತೊಳೆಬೇಕು ಇವರು.